ಕೊಲೆ ನಡೆದಾಗ ಕೆಲವು ಜನ ಬಂದು ಅದರ ವಿರುದ್ಧವಾಗಿ ಬಹಿರಂಗವಾಗಿ ಪ್ರಚೋದನಕಾರಿ ಭಾಷಣ ಮಾಡುವುದರಿಂದನೇ ಈ ಕೊಲೆ ಆಯಿತು.
ಮೊನ್ನೆ ಒಂದು ಸಭೆ ಆಯ್ತಲ್ಲ ಎರಡು ದಿವಸ ಮುಂಚೆ, ಅಲ್ಲಿ ಸರಣ ಪಂಪಲ್ಲಿ ಇವರೆಲ್ಲ ಏನೆಲ್ಲ ಮಾತನಾಡಿ ಈ ಕೊಲೆಗೆ ಬೆದರಿಕೆ ಹಾಕಿ ಈ ಜನರನ್ನು ಇದು ಮಾಡೋದು. ಮತ್ತು ಯಾರು ಕೆಟ್ಟ ಭಾಷಣ ಮಾಡ್ತಾರೆ ಅವರನ್ನು ಒಳಗೆ ಹಾಕಬೇಕು, ಅವರನ್ನು ಸುಮ್ಮನೆ ಕೂರಿಸಿದ್ರೆ ಆಗ್ತದಾ? ಅವರ ಭಾಷಣದಲ್ಲಿ ಇಂಥ ಜೀವ ಎಲ್ಲ ಹೋಗೋದು.
ಸೌದಿ ಅರೇಬಿಯಾದಲ್ಲಿರುವಂತಹ ಅಷ್ಟು ಕಟ್ಟುನಿಟ್ಟಿನ ರೂಲ್ಸ್ಗಳು ಭಾರತದಲ್ಲೂ ಕೂಡ ಬಂದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಇದನ್ನು ತಡೆಗಟ್ಟಬಹುದು. ಇಲ್ಲದಿದ್ದರೆ ಒಂದು ಕೊಲೆ, ಈಗ ಮುಸ್ಲಿಂ ಒಬ್ಬ ಕೊಲೆ ಆದರೆ ಅಷ್ಟು ಹಿಂದೂ, ಅದಕ್ಕೆ ಪ್ರತ್ಯುತ್ತರವಾಗಿ ಈಗ ಮುಸ್ಲಿಮರು ಪುನಃ ಕೊಲೆಗೆ ಇಳೀತಾರೆ.
ಇದು ಆಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರದಿಂದನೇ. ನಾವೀಗ ಕಾಂಗ್ರೆಸ್ ಸರ್ಕಾರ ದೂರಿ ಇದಾಗಿ ಹೇಳೋದಲ್ಲ, ಆಗ್ತಾ ಇರೋದು ಈ ಗಲಾಟೆ ಇದೆಲ್ಲ ಆಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರ.
ಖಾಲಿ ಮುಸಲ್ಮಾನರನ್ನೇ ಹೇಳ್ತಾರೆ, ಅದು ತಪ್ಪೇ, ಹಂಗೆ ಹೇಳ್ಬಾರ್ದು. ಅದಕ್ಕಿಂತ ನಾಯಿ ಒಳ್ಳೇದು. ಬೀದಿಯಲ್ಲಿ ನಾಯಿ ನಾಯಿ ಗಲಾಟೆ ಮಾಡ್ತಾ ಆ ಥರ ಆಗಿದೆ ಈಗ.
ಸರ್ಕಾರನೇ ಸರಿ ಇಲ್ಲ. ಮೈನಾಗಿ ಸರ್ಕಾರ ಒಂದು ವ್ಯವಸ್ಥೆ ತರಬೇಕು ಇದಕ್ಕೆ. ಒಂದು ಈಗ ಈಗ ಒಬ್ಬ ಹಿಂದೂ ಆದರೆ ಇನ್ನೊಬ್ಬ ಮುಸ್ಲಿಮ್ಸ್ ಕೊಳ್ತಾರೆ, ಇದೇ ಥರ ಕೊಳ್ತಾ ಇದ್ರೆ ಏನು ಪ್ರಯೋಜನ ಹೇಳಿ?
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಮಂಗಳೂರಲ್ಲಿ ಕಂಟಿನ್ಯೂ ಆಗಿ Hindu muslim ಗಲಾಟೆಗಳು ನಡೀತಾ ಇರ್ತವೆ. ಮೊನ್ನೆ ತಾನೇ ಸುಹಾಸ್ ಶೆಟ್ಟಿ ಕೊಲೆ ಆಯಿತು. ಅದರ ಬಿಸಿ ಇನ್ನೂ ಆರಕ್ಕೆ ಮುಂಚೆನೆ ಅಬ್ದುಲ್ ರಹೀಮ್ ಅನ್ನೋರ್ದು ಕೂಡ ಕೊಲೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲೊಂದಷ್ಟು ಜನ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಅಂತ ಅವ್ರನ್ನ ಕೇಳ್ತೀನಿ. ಮುಸ್ಲಿಮ್ಸರು ಇದ್ದಾರೆ, ಹಿಂದೂಗಳು ಇದ್ದಾರೆ, ಅವ್ರ ಅಭಿಪ್ರಾಯ ಏನು ನೋಡೋಣ, ಅವ್ರನ್ನ ಕೇಳೋಣ ಬನ್ನಿ. ಈಗ ನೀವು ಒಬ್ಬ ಮುಸ್ಲಿಮ್ಸ್ ಆಗಿ ಸರ್, ಮಂಗಳೂರಲ್ಲಿ ಯಾಕೆ ಈ ಥರ ಆಗುತ್ತೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಕೊನೆಯೇ ಇಲ್ವಾ ಅಂತ ನಾವು ಕೇಳ್ತಾ ಇರೋದು. ಯಾಕೆಂತಂದ್ರೆ ಈಗ ಈಗ ಅದೇ ಸುಹಾಸ್ ಶೆಟ್ಟಿ ಅವರು ಇದು ಮಾಡೋರಾದ್ರು, ಆಮೇಲೆ ಸ್ವಲ್ಪ ತಣ್ಣಗೆ ಆಯಿತು, ಬಿಸಿಯಾಗಿ ತಣ್ಣಗೆ ಆಯಿತು. ಪುನಃ ಈಗ ರಹೀಮ್ ಅವರು ಇದಾದರು, ಆಯಿತಾ. ಇನ್ನು ಮುಂದಕ್ಕೆ ಈ ಥರನೇ ಆಗ್ತಾ ಇದ್ದರೆ ಕರಾವಳಿಯ ಅವಸ್ಥೆ ಏನು ಅಂತ. ನಮ್ಮ ಕರ್ನಾಟಕದಲ್ಲಿ ಒಳ್ಳೆಯ ಬೀಜ ಇದು, ಹಾಂ, ಮಂಗಳೂರು ಇಲ್ಲಿ ಈ ಥರ ಆಗಬೇಕಾದ್ರೆ ಇದಕ್ಕೆ ಕೊನೆ ಇಲ್ವಾ ಅಂತ. ಇದೆಲ್ಲ ರಾಜಕೀಯವರ ಪಿತೂರಿಯಲ್ಲೇ ಆಗ್ತಾ ಇರೋದು. ಪ್ರತಿಯೊಂದು ಇದು ಆಗ್ತಾ ಇರೋದು ರಾಜಕೀಯವರು. ಈ ಗುಂಡಗಳನ್ನೆಲ್ಲ ನಿರ್ವಹಣೆ ಮಾಡಲಿಕ್ಕೆ ಒಳ್ಳೆಯ ಒಂದು ಇದು ಬೇಕು ಅಲ್ಲಿ. ತುಂಬ ಸೇಫ್ಟಿ ಇದರಲ್ಲಿ ಅಲ್ಲಿ ನಡಿ ಇದಾಗಬೇಕು. ಏನಂದರೆ ಈ ಥರ ಗಲಾಟೆ
ಯಾವ ಥರ ಸೇಫ್ಟಿ ಬೇಕು ಅಂತೀರಾ ಸರ್?
ಸೇಫ್ಟಿ ಬೇಕಂತಂದ್ರೆ ಅಲ್ಲಿ ಏನಂತಂದ್ರೆ ಗುಂಡಗಳನ್ನ ಎಲ್ಲ ಪ್ರತಿಯೊಬ್ಬರನ್ನು ಅಲ್ಲಿಂದ ತೆಗೆದು ಇದು ಮಾಡ್ಬೇಕು, ಗಡಿಪಾರೇ ಮಾಡಬೇಕು. ಗುಂಡಗಳಿದ್ದಾರೆ, ಅವರ ಗುಂಡಗಳಿಂದನೇ ಅಲ್ಲಿ ತಾರಮರ ಜನ ಇದು ಮಾಡ್ಬಿಟ್ಟು ಪಿತೂರಿಯಲ್ಲಿ ಇದಾಗ್ತಾ ಇರೋದು. ಈಗ ನೋಡಿ, ಅವರೊಂದು ಮರಳು ಬಾಡಿಗೆ ಇದು ಅಂತೇಳಿ ಕರ್ಕೊಂಡೋಗಿದೆ, ಸ್ನೇಹಿತನೇ ಕರೆದಿದ್ದಂತೆ. ಪ್ರತಿಯೊಂದು ಈ ಸ್ನೇಹಿತರೆ ಅವರಿಂದನೇ ಆಗೋದು. ಯಾಕಂತಂದ್ರೆ ಇದೆಲ್ಲ ಈ ಗುಂಡಗಳಿಂದನೇ ಜಾಸ್ತಿ ಇದ್ದಾರೆ. ಗುಂಡಗಳನ್ನ ನಿರ್ಮೂಲ ಇದು ಮಾಡಬೇಕು.
ಯಾರ ಕಡೆ ಮಾಡಿರ್ಬೋದು ಅನ್ಸುತ್ತೆ ಸರ್ ನಿಮಗೆ?
ಮಾಡಿದ್ದು ಯಾರು ಅಂತ ಈಗ ನಮಗೆ ಪೊಲೀಸ್ ಇದರಿಂದನೇ ನಮಗೆ ಗೊತ್ತಾಗ್ಬೇಕಷ್ಟೇ. ಏನು ಸುಮ್ಮನೆ ಸುಮ್ಮನೆ ನಾವು ಆ ಥರ ಯಾರು ಯಾರನ್ನೆಲ್ಲ ಹೇಳ್ಬಿಟ್ಟು ಇದು ಇದಿಲ್ಲ, ಇದು ಏನಾಗಿದ್ದು ಅಂತ ಇದೆ ಇಲ್ಲ. ಈಗ ದಿನೇಶ್ ಗುಂಡೂರಾವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಲ್ಲಿ ಮೊದಲನೇ ಒಂದು ವೈಯಕ್ತಿಕ ದ್ವೇಷದಿಂದ ಇದಾಗಿದೆ ಅಂತ. ಅದೇನಲ್ಲ, ಅದು ಇವು ಪಾಪದ ಒಂದು ಹುಡುಗ ಆಯಿತಾ, ಅವನು ಬಾಡಿಗೆಗೆ ಹೋಗುವ ಸಣ್ಣ ಕುಟುಂಬದ ಒಂದು ಹುಡುಗ, ಈ ಥರ ಆಯಿತು. ಇದು ಪಾಪದವರು ಇದು ಹತ್ಯೆ ಆಗೋದು ಮೇಡಮ್, ಆಗೋದು ಹತ್ಯೆ ಆಗೋದೆಲ್ಲ ಅವರು ಯಾರ್ಯಾರು ಮಾಡೋದು, ಯಾರ್ಯಾರು ಅನುಭವಿಸೋದು. ಈಗ ನೋಡಿ, ಆ ಹುಡುಗನ ಮನೆಯವರಿಗೆ ಯಾರೂ ಇಲ್ಲ, ಹಾಂ ಎಲ್ಲ ಹಾಂ ತುಂಬ ಇದು.
ಇನ್ನೂ ಚಿಕ್ಕ ಚಿಕ್ಕ
ಆಗ ಪ್ರತಿಯೊಬ್ಬರು ಈಗ ನಾವು ಈಗ ಸುಹಾಸ್ ಶೆಟ್ಟಿ ಅವ್ರನ್ನ ಅವರು ಆ ಥರ ಇದಾಗಿದ್ದು ಅವರು ಎರಡು ಮರ್ಡರ್ murder ಮಾಡಿದ್ದಾರೆ, ಆ ಥರ ಸ್ಟೇಟ್ ಇದೆಲ್ಲ ಕೊಡ್ತಾರೆ. ಅದು ಯಾವುದು ನಾವು ನೋಡಿಲ್ಲ. ಆದರೆ ಹೇಳೋದು ಯಾರಿಗೂ ಆ ಥರ ಅನುಭವ ಇದು ಬರಬಾರ್ದು. ಯಾರಿಂದ ಯಾರೆಲ್ಲ ಅನುಭವಿಸ್ತಾ ಇರೋದು ಹೇಗೆ ಯಾರೆಲ್ಲ ಗುಂಡಗಿರಿ ಅದು ಇದೆಲ್ಲ ಮಾಡ್ತಾಯಿದ್ದಾರೆ, ಪಾಪದವರು ಹತ್ಯೆ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗೆ ಇದಕ್ಕೆ ಯಾವುದೊಂದು ಕೊನೆ ಬೇಕು, ಕೊನೆಯೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅದಕ್ಕೆ ಏನಾದರೂ ಒಂದು ಕಾಣಬೇಕೀಗ.
ಹ್ಮ್
ಇದೆಲ್ಲ ರಾಜಕೀಯವರಿಂದ ರಾಜಕೀಯವರು ಇಲ್ಲಿ ವಿಫಲ ಆಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಏನು ಇದಿಲ್ಲ, ಹದಗೆಟ್ಟಿದೆ, ಒಂದು ಅವ್ರದ್ದು ಒಂದು ಇದೇ ಇಲ್ಲ, ಕಾಂಗ್ರೆಸ್ ಸರ್ಕಾರನೇ ಇದಿಲ್ಲ, ಸರಿಯಾಗಿ ನಡೆಸಿಲ್ಲ.
ಹ್ಮ್ ಹ್ಮ್ ಕಾನೂನು ಹೌದಾ?
ಕಾಂಗ್ರೆಸ್ ಸರ್ಕಾರ ಬಂದ್ರೇ ಈ ಥರ ಎಲ್ಲ ಆಗ್ತಾ ಇರೋದು. ಇದು ಆಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರದಿಂದನೇ.
ಹ್ಮ್
ನಾವೀಗ ಕಾಂಗ್ರೆಸ್ ಸರ್ಕಾರ ದೂರಿ ಇದಾಗಿ ಹೇಳೋದಲ್ಲ, ಆಗ್ತಾ ಇರೋದು ಈ ಗಲಾಟೆ ಇದೆಲ್ಲ ಆಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರದಿಂದನೇ ಜಾಸ್ತಿ.
ಬಿಜೆಪಿ ಇದ್ದಾಗ್ಲೂ ಆಗಿತ್ತು, ಅವಾಗ ಇದೇ ಕಾಂಗ್ರೆಸ್ ಅವ್ರು ಇದ್ದ ಹೇಳಿದ್ರು ನಾವು ಬಂದ್ರೆ ಆತರ ಮಾಡಲ್ಲ ಅಂತ.
ಬಿ ಜೆ ಪಿ ಮಾಡಲ್ಲ ಅಂತ ಹೇಳಿದರು, ಹೌದು.
ಈಗ
ಈಗ ಅವ್ರು ಬಂದರು, ಅವ್ರು ಬಂದುಬಿಟ್ಟು ಏನು ಮಾಡಿದ್ದಾರೆ?
ಹ್ಮ್ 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 ನಿಜ ಹೌದು.
ಅವ್ರು ಬಂದಾಗ ಜಾಸ್ತಿ ಆಗ್ತಾ ಇದೆ. ಈಗ ವಾರಕ್ಕೊಮ್ಮೆ murder ಆಗ್ತಾ ಉಂಟು. ಹಾಂ, ಇದಕ್ಕೆ ಏನಾದರೂ ಒಂದು ಅಂತ್ಯ ಕಾಣಬೇಕು ಅದೇ. ಹಾಂ, ಏನು ಹೇಳಿಬಿಟ್ಟು ನಾವು ಏನು ಹೇಳಿ ಇದಿಲ್ಲ.
ಹ್ಮ್
ನೋಡಿ, ಇದು ರಾಜಕೀಯದ ಒಂದು ಒಳಸಂಚು. ಮತ್ತು ರಾಜಕೀಯದಲ್ಲಿ ಇವರು ಹೆಣಗಳ ಮೇಲೆ ರಾಜಕೀಯ ಮಾಡ್ತಿದ್ದಾರೆ. ಏನು ಆಡಳಿತ ಪಕ್ಷ ಕಾಂಗ್ರೆಸ್ ಇದೆ, ಇದನ್ನು ನೋಡ್ ನೋಡಿ ಮೂಕದಂಗೆ ನೋಡಿ ಕೂತಿದ್ದಾರೆ. ಇದರಿಂದ ಬಡರ ಬಡ ಜನರ ಜೀವಗಳು ಹೋಗೋದೇ ವಿನಃ ಅವರಿಗೆ ರಾಜಕೀಯ ಲಾಭಗಳು ಭಾಳಷ್ಟಿದೆ. ಪದೇ ಪದೇ ಕಾಂಗ್ರೆಸ್ ಸರ್ಕಾರ ಆಡಳಿತ ಇದ್ದಾಗ ಮಾತ್ರ ಇಂಥ ಘಟನೆಗಳು ತುಂಬ ಕರಾವಳಿ ಭಾಗದಲ್ಲಿ ಕಾಣ್ತಾ ಇದೆ. ಅದರಿಂದಾಗಿ ಸರ್ಕಾರ ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಕಟ್ಟುನಿಟ್ಟಿನ ಕ್ರಮ ಅಂತಂದರೆ ಕಾನೂನಿನ ಬಗ್ಗೆ ಇದಕ್ಕೆ ಏನೆಲ್ಲ ಕಾನೂನು ಸೆಕ್ಷನ್ಗಳಿದೆ ಅದೆಲ್ಲ ಹಾಕಿ ಇವರನ್ನು ಒಳಗೆ ಹಾಕಿದರೆ ಈ ರೀತಿಯ ಒಂದು ಇನ್ಸಿಡೆಂಟ್ ಆಗ್ತಿತ್ತಿರಲಿಲ್ಲ. ಈಗ ಮೊನ್ನೆ ಕೂಡ ಒಂದು ಕೊಲೆ ನಡೆದಾಗ ಕೆಲವು ಜನ ಬಂದು ಅದರ ವಿರುದ್ಧವಾಗಿ ಬಹಿರಂಗವಾಗಿ ಪ್ರಚೋದನಕಾರಿ ಭಾಷಣ ಮಾಡುವುದರಿಂದನೇ ಈ ಕೊಲೆ ಆಯಿತು ಅಂತೇಳಿ ನಾವು ಹೇಳ್ಬೋದು. ಇನ್ನಾದರೂ ಕೂಡ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತು ಜನರ ಹೆಣದ ಮೇಲೆ ರಾಜಕೀಯ ಮಾಡೋದನ್ನು ಬಿಟ್ಟು ತಮ್ಮ ರಾಜಕೀಯ ಜನರಲ್ಲಿ ಜನರ ಬದುಕನ್ನು, ಜನರ ಸಾವನ್ನು, ಜನರನ್ನು ಯಾವ ರೀತಿ ಅವರು ಕಾಪಾಡಬೇಕು ಆ ರೀತಿ ಕಾಪಾಡ್ಕೊಂಡು ಹೋದರೆ, ಇಲ್ಲಾಂತಂದರೆ ಕರಾವಳಿ ಭಾಗ ಒಂದು ಕೊಲೆಯ ಕಾರ್ಖಾನೆ ಆಗುತ್ತೆ. ಹೆಚ್ಚಿನ ಅಂಶ ಬರುವ ದಿನಗಳಲ್ಲಿ ಕೂಡ ಪ್ರತಿಯೊಂದು ಜಾಗದಲ್ಲಿ ನೋಡಿದ್ರೂ ಕೂಡ ಕೋಮು ಪ್ರಚೋದನೆ, ಕೋಮು ದಳೂರಿ ಹೇಳಿಕೆ, ಕೋಮು ಹಿಂಸೆಗಳು, ಯಾರಲ್ಲಿ ನೋಡಿ ಯಾವ ರೀತಿ ನೋಡಿ ಈ ರೀತಿಯ ಒಂದು ವ್ಯವಸ್ಥೆಗಳಾಗ್ತಾಯಿದೆ. ಇದರಿಂದಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಕಾನೂನಿನ ಕ್ರಮ ಕಟ್ಟುನಿಟ್ಟಾಗಿ ಏನು ಕಾನೂನುಗಳನ್ನು ತಗೊಂಡು ಹೋದರೆ ಯಾವ ಕೊಲೆಗಳು ನಡೆಯೋದಿಲ್ಲ, ಯಾವ ಇನ್ಸಿಡೆಂಟು ನಡೆಯೋದಿಲ್ಲ. ಇದು ಕಾನೂನು ಉಸ್ತುವಾರಿ ಸಚಿವರಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಬರ್ತಾರೆ, ನೋಡ್ತಾರೆ, ಮಾತಾಡ್ತಾರೆ, ಅವ್ರ ಮೇಲೆ ಕಠಿಣ ಕ್ರಮ ಅಂತ ಹೇಳ್ತಾರೆ, ಹೋಯ್ತಾರೆ, ಅಲ್ಲಿಗೆ ಮುಗೀತು ಕತೆ. ಪುನಃ ಆದ ನಂತರ ಪುನಃ ಈ ಥರ ಇನ್ಸಿಡೆಂಟ್ಗಳು ನಡೀತಾನೆ ಇರ್ತದೆ. ಯಾವುದಾದ್ರೂ ಕೂಡ ಅವ್ರದ್ದು ಜೀವ ನಮ್ಮದು ಜೀವನೇ, ಜೀವಕ್ಕೆ ಬೆಲೆ ಕೊಡಲಿ. ಸರ್ಕಾರ ಇನ್ನು ಮುಂದಾದರೂ ಎಚ್ಚೆತ್ಕೊಂಡು ಜನರ ಪ್ರಾಣವನ್ನು ರಕ್ಷಿಸುವಂಥ ಕೆಲಸವನ್ನು ಮಾಡಲಿ. ಆದರೆ ಈ ಸಿದ್ದರಾಮಯ್ಯ ಸರ್ಕಾರ ಹೇಳೋದೇನಂತಂದರೆ, ಇವರು ಬಹಳ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕೋಮುಗಲಭೆಗೆ ನಾವು ಸಪ್ರೇಟ್ ಒಂದು ಫೋರ್ಸ್ ತರ್ತೀವಿ, ಅದು ತರ್ತೀವಿ, ಇದು ತರ್ತೀವಿ ಅಂತೇಳಿ ಭಾಳ ರೈಲು ಬಿಡ್ತಾರೆ. ಅದು ಯಾವುದೂ ಕಾರ್ಯರಚನೆಗೆ ಬರ್ತಾ ಇಲ್ಲ. ಕಾನೂನು ಯಾವಾಗ ಬಿಗಿ ಆಗೋದಿಲ್ವೋ ಅಲ್ಲಿವರೆಗೆ ಈ ರೀತಿಯ ಕೊಲೆಗಳು, ಈ ರೀತಿಯ ದರೋಡೆಗಳು, ಗಲಭೆಗಳು ನಡೀತಾನೇ ಇರ್ತದೆ. ಕಾನೂನು ಇದೆ, ಕಾನೂನು ಒಳ್ಳೊಳ್ಳೆ ಸೆಕ್ಷನ್ಗಳಿದೆ, ಒಳ್ಳೊಳ್ಳೆ ಸೆಕ್ಷನ್ ಆಗಿ ಇವರನ್ನೆಲ್ಲ ಯಾರು ಮ ಯಾರೇ ಆಗಿರಲಿ, ಯಾವ ಜಾತಿ ಆಗಿರಲಿ, ಕೊಲೆ ಮಾಡಿದವನು ತಪ್ಪು ಮಾಡಿದವನು ತಕ್ಷಣ ಅವನಿಗೆ ಶಿಕ್ಷೆ ಆಗಲೇಬೇಕು. ಇದನ್ನು ಸರ್ಕಾರ ಇನ್ನೊಂದು ಮುಂದೆ ಎಚ್ಚೆತ್ತುಕೊಂಡು ಇನ್ನು ಮುಂದೆ ಕೂಡ ಹೆಣ ಬೀಳದಂತೆ ಕರಾವಳಿ ಭಾಗದಲ್ಲಿ ಬಹಳ ಸೂಕ್ಷ್ಮವಾಗಿ ಕಾನೂನು ಪಾಲನೆ ಮಾಡಬೇಕು ಅಂತೇಳಿ ನನ್ನ ಅಭಿಪ್ರಾಯ.
ಹಾ
ಅದು ಕಾರಣದಲ್ಲಿ ಈ ಅಲ್ಲಿ ಎಲ್ಲ ಮೊನ್ನೆ ಒಂದು ಸಭೆ ಆಯ್ತಲ್ಲ ಎರಡು ದಿವಸ ಮುಂಚೆ, ಅಲ್ಲಿ ಸರಣಿ ಪಂಪಲ್ಲಿ ಇವರೆಲ್ಲ ಏನೆಲ್ಲ ಮಾತನಾಡಿ ಈ ಕೊಲೆಗೆ ಬೆದರಿಕೆ ಹಾಕಿ ಈ ಜನರನ್ನು ಇದು ಮಾಡೋದು, ಬಡ ಮಕ್ಕಳನ್ನು ಎಲ್ಲ ತೆಗಿಸ್ಬೇಕು, ನೀವು ಅಲ್ಲಿ ಅಲ್ಲಿ ಹೋಗಿ ಇದು ಮಾಡಿ ಅಂತೇಳಿ. ಈ ಸರಣಿ ಪಂಪಲ್ಲೂ ಮತ್ತು ಇವರಿದ್ದಾರಲ್ಲ ಅವರನ್ನು ಇದು ಮಾಡಬೇಕು. ಹೀಗೆಲ್ಲ ಆಯ್ತಲ್ಲಿ ಸಭೆ ನಡೆಯಿತು.
ಹ್ಮ್ ಹ್ಮ್
ಆಗ ಅವರು ಏನೇನು ಇದು ಮಾತನಾಡಿ ಈ ಕೊಲೆ ಕಾರಣ ಅವರು ಕಾರಣ ಅದು.
ಹ್ಮ್ ಹಾ ಅಂದ್ರೆ ಪ್ರಚೋದನಕಾರಿ ಭಾಷಣ ಮಾಡೋದ್ರಿಂದನೇ ಕೊಲೆಗಳಾಗ್ತಾ ಇದ್ದಾವೆ ಅಂತ.
ಹೌದೌದೌದು. ಪಾಪ ಅವರು ಬಡವರು, ಏನು ಕೂಲಿ ಕೆಲಸ ಮಾಡಿ ಅವರು ಜೀವನ ತೆಗುವವರು.
ಹ್ಮ್
ಅವರು ಎರಡು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಇರೋದು.
ಹ್ಮ್
ಇಂಥವರನ್ನೆಲ್ಲ ಕೊಲೆ ಮಾಡ್ತಾರಲ್ಲ, ಇವರಿಗೆಲ್ಲ ಜೀವ ಶಿಕ್ಷೆಯನ್ನು ಕೊಡಬೇಕಿತ್ತು.
ಹ್ಮ್
ಅವ್ರಿಗೆ ಇಂಥ ಇದು ಮಾಡಬಾರ್ದು, ಅವ್ರ ಜೀವಾವಧಿ ಶಿಕ್ಷೆಯನ್ನೇ ಇಡಬೇಕು ಅವರಿಗೆ.
ಹ್ಮ್
ಯಾರು ಕೊಲೆಕಾರರು ಮಾಡ್ತಾರೆ ಅವರನ್ನು ಹೊರಗೆ ಬಿಡಬಾರ್ದು. ಅವರು ಜೀವಾವಧಿ ಶಿಕ್ಷೆಯನ್ನು ಹಾಕಿ, ಯಾರಾಗಲಿ ಕೊಲೆ ಮಾಡಿದವರನ್ನು ಜೀವಾವಧಿ ಶಿಕ್ಷೆಗೆ ಹಾಕಬೇಕು.
ಹ್ಮ್ ಅದು ಹಿಂದೂನವರು ಆಗಿರ್ಬೋದು, ಮುಸ್ಲಿಮ್ಸರು.
Hindu muslim ಆಗಲಿ, ಯಾರನ್ನು ಕೊಲೆ ಮಾಡ್ತಾರ ಅವರನ್ನು ಬಿಡಬಾರದು.
ಹ್ಮ್
ಏಕೆ ಇದು ಇಡೀ ಇಂಡಿಯಾದ ಕ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೆ ಆಗೋದು?
ಹ್ಮ್
ಇದೇ ಕೇಳುವವರು ಯಾರು ಇಲ್ಲ. ಅದಕ್ಕೆ ಇದು ಮಾಡಿದಂತೆ ಈ ಸರಣಿ ಪಂಪಲ್ಲಿ ಇವರೆಲ್ಲ ಮಾತಿಗೆ ಅಲ್ಲ ಇದು ಜೀವ ಹೋಗುದಲ್ಲ, ಅದನ್ನೆಲ್ಲ ಸಹ ಕಡಿಸಬೇಕು, ಅವರನ್ನು ಬಂಧನ ಮಾಡಿಸಬೇಕು.
ಹ್ಮ್ ಹ್ಮ್
ಅವರನ್ನು ಬಂಧನ ಮಾಡೋದಿಲ್ಲದ್ರೆ ಏನು ಇದೇ ಥರ ಅಲ್ಲ ಎಲ್ಲ ಜೀವ ಹೋಗುದು. ಬಾಯಿಗೆ ಬಂದಾಗೆ ಮಾತನಾಡ್ತಾರಲ್ಲ ಎಲ್ಲವರು, ಅವರು ಸ್ವಲ್ಪ ಕಠಿಣ ಶಿಕ್ಷೆ ಸಿಗಿಸ್ಬೇಕು ಅವರನ್ನು.
ನೀವು ಪುತ್ತೂರವರು ಮೂಲತಃ, ನೋಡ್ದ ಹಾಗೆಲ್ಲ ಇದೇ ತರ ಗಲಾಟೆ ಆಗ್ತಾನೆ ಇರುತ್ತಾ?
ಹೌದೌದು, ಗಲಾಟೆ ಆಗ್ತಾ ಗಲಾಟೆ ಆಗ್ತಾ ಇದೆ, ಮುನ್ನೊಂದು ಆಯಿತು ಇದಾಗ್ತಾ, ಅವರು ಇದೇ ಕೆಲಸ, ಬೇರೆ ಏನು ಕೆಲಸ ಇರೋದಿಲ್ಲ.
ಚಿಕ್ ಹ್ಮ್
ಅವರು ಗಲಾಟೆ ಮಾಡುವವರೇ ಗಲಾಟೆ ಮಾಡ್ತಾರೆ, ಒಳ್ಳೆಯವರು ಒಳ್ಳೆ ರೀತಿಯಲ್ಲಿದ್ದಾರೆ.
ಹ್ಮ್ ಹ್ಮ್
ಯಾರೋ ಬಡವರು ಜೀವನದ ಕೆಲಸ ಇರು ಬಿಡುವುದಿಲ್ಲ ಅವರು.
ಹ್ಮ್
ಅವರು ಕೂಲಿ ಕೆಲಸದವರು ಅವರೆಲ್ಲ.
ಶಾಂತಿ ರೀತಿ ಆಗ್ಬೇಕು ಮಂಗಳೂರು ಅಂದ್ರೆ ಏನ್ ಮಾಡ್ಬೇಕು?
ಅಲ್ಲ, ಶಾಂತಿ ಆಗಬೇಕು, ಶಾಂತಿ ಬೇಕು.
ಹ್ಮ್
ಮತ್ತು ಯಾರು ಕೆಟ್ಟ ಭಾಷಣ ಮಾಡ್ತಾರೆ ಅವರನ್ನು ಒಳಗಾಕಬೇಕು.
ಹ್ಮ್
ಅವರನ್ನು ಸುಮ್ಮನೆ ಕೂರಿಸಿದ್ರೆ ಆಗ್ತದಾ?
ಹ್ಮ್
ಅವರ ಭಾಷಣದಲ್ಲಿ ಇಂಥ ಜೀವ ಎಲ್ಲ ಹೋಗೋದು.
ಹ್ಮ್
ಅವರ ಭಾಷಣದಲ್ಲಿ ಇದು ಇದು ಭಾಷಣ ಮಾಡುವಾಗ ಯಾರು ಕೆಟ್ಟದ್ದು ಮಾತನಾಡಿದ್ರೆ ಅವ್ರು ಒಳಗೆ ಹಾಕಿಸ್ಬೇಕು.
ಹ್ಮ್ ಹ್ಮ್
ಅವರಿಗೆ ಒಂದು ಬೇ ಇದು ಬೇರೆ ಬೇಕು ಇಲ್ಲವಾ?
ಹ್ಮ್
ಸುಮ್ಮನೆ ಬಿಟ್ಟರೆ ಅಲ್ಲ ಇದು ಈ ಥರ ಜೀವ ಹೋಗೋದು.
ಹೌದು.
ಹಿಂದಾಗಲಿ ಮುಸ್ಲಿಂ ಆಗಲಿ ಯಾರಾಗಲಿ ಮನುಷ್ಯ ಮನುಷ್ಯನೇ ಅಲ್ಲ, ಯಾರಿಗೆ ಅದೇ ಇದಾಗಬಾರದು, ಅನ್ಯಾಯ ಆಗಬಾರದು.
ಹ್ಮ್ ಹೌದು.
ಒಳ್ಳೆಯವರಿದ್ದು ಒಳ್ಳೆಯವರು, ಕೆಟ್ಟವ್ರನ್ನ ಕೆಟ್ಟವ್ರು ಮಾಡಿಸ್ಬೇಕು. ಇಂಥ ಮಾತೆಲ್ಲ ಅಲ್ಲಿ ಮಾಡ್ತಾರಲ್ಲ, ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕು. ಅವರನ್ನು ಅರೆಸ್ಟ್ ಮಾಡೋದಿಲ್ಲ, ಏನಿಲ್ಲ, ಅಷ್ಟೇ.
ಹ್ಮ್
ಕೊಲ್ಲುವುದು, ಮೂರು ದಿವ ತಿಂಗಳು ಬಂದು ಬಿಡುವುದು, ಜಾಮೀನು ಕೊಡುವುದು, ಮತ್ತೊಬ್ಬನ ಕೊಲ್ಲುವುದು, ಮತ್ತೊಂದು ಮೂರು ತಿಂಗಳು ಜಾಮೀನು. ಇದೆಂಥದ್ದು? ಇದಕ್ಕೆ ಕಾನೂನು ಉಂಟಾ?
ಇಲ್ಲ.
ಇದಕ್ಕೆ ಕಾನೂನೇನಿಲ್ಲ. ಅವರ ಜೀವಾವಧಿ ಶಿಕ್ಷೆ ಕೊಡಬೇಕಲ್ಲ. ಅವನು ಹಿಂದಾಗಲಿ ಮುಸ್ಲಿಂ ಆಗಿರಲಿ, ಒಬ್ಬನ ಕೊಂದವನನ್ನು ಕೊಂದು ಇದು ಮಾಡಬೇಕು.
ಹ್ಮ್
ಮೇನ್ ಏನಂದ್ರೆ ಈಗ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳುವಾಗ ಬುದ್ಧಿವಂತರ ಜಿಲ್ಲೆ ಅಂತ ಕರೀತಾರೆ. ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲೇ ಈಗ ಆಗ್ತಿರುವಾಗ ಈಗ ಎಜುಕೇಶನ್ ಅದು ಅರ್ಥ ಏನು ಅಲ್ವಾ? ಎಜುಕೇಶನ್ ಅಂದ್ರೆ ಮೈನ್ ಎಜುಕೇಟೆಡ್ ಆಗಿರಬೇಕು, ಮಾನವೀಯತೆ ಮನುಷ್ಯನಿಗೆ ಮೈನ್ ಬೇಕು. ಈಗ ಮನುಷ್ಯರ ಕೊಲೆ ಆಗ್ತಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಮಾನವೀಯತೆ ಕೊಲೆ ಆಗ್ತಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ದಕ್ಷಿಣ ಕನ್ನಡ ಜಿಲ್ಲೆ ಇತರ ಜಿಲ್ಲೆಗಳಲ್ಲಿ ಈಗ ಎಜುಕೇಟೆಡ್ ಪೀಪಲ್ಸ್ ಹೈಯೆಸ್ಟ್ ಇರೋದು. ಈಗ ಕರ್ನಾಟಕ ನೋಡಿದ್ರೆ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವಂತಹ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲೇ ಹೀಗೆ ಆಗ್ತಿರುವಾಗ ಬಾಕಿ ಜಿಲ್ಲೆಗೆ ಇವರು ಕೊಡುವಂತ ಇದು ಮೆಸೇಜ್ ಏನಾದ್ರೆ ಏನು, ರಾಜಕೀಯ ಆಗಿರ್ಬೋದು ಅಥವಾ ಮೀಡಿಯಾಗಳು, ಅಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ರೀತಿಯಲ್ಲಿ ರಾಜಕೀಯ ಇದು ಮೀಡಿಯಾಗಳು ತೋರಿಸ್ತಾ ಇರುವಂತಹ ರೀತಿ ಅದು ಕೂಡ ತುಂಬಾ ತಪ್ಪಾಗಿದೆ.
ಹ್ಮ್ ಹೌದು.
ಈಕ್ವಾಲಿಟಿ ಮೈನ್ ಅಲ್ಲಿ ಇಲ್ಲ. ಇವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳೋಕೆ ಇವರಿಗೆ ಆಗ್ತಿಲ್ಲ. ಅಂದ್ರೆ ಒಂದು ಕೊಲೆಗೆ ಮತ್ತೊಂದು ಕೊಲೆ ಆದ ತಕ್ಷಣ ಅದಕ್ಕೆ ಸರಿಯಾದಂತಹ ರೀತಿಯಲ್ಲಿ ಅವರು ಸ್ಪಂದಿಸಿದ್ರೆ ಮುಂದೆ ಕೊಲೆ ಆಗದಂತೆ ನ- ತಡಿಬೋದಲ್ಲ. ಈಗ ಸೌದಿ ಅರೇಬಿಯಾದಲ್ಲಿರುವಂತಹ ಅತ್- ಅಷ್ಟು ಕಟ್ಟುನಿಟ್ಟಿನ ರೂಲ್ಸ್ಗಳು ಭಾರತದಲ್ಲೂ ಕೂಡ ಬಂದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಇದನ್ನ ತಡೆಗಟ್ಟಬಹುದು. ಇಲ್ಲದಿದ್ರೆ ಒಂದು ಕೊಲೆ, ಈಗ ಮುಸ್ಲಿಂ ಒಬ್ಬ ಕೊಲೆ ಆದ್ರೆ ಅಷ್ಟು ಹಿಂದೂ, ಅದಕ್ಕೆ ಪ್ರತ್ಯುತ್ತರವಾಗಿ ಈಗ ಮುಸ್ಲಿಮರು ಪುನಃ ಕೊಲೆಗೆ ಇಳೀತಾರೆ. ಇದು ಕಂಟಿನ್ಯೂ ಹಾಕೊಂಡು ಹೋಗ್ತದೆ. ಸೊ ಅದಕ್ಕೆ ಏನಾಗಿರುವಂತಹ ದಾರಿ ಅದು ಸರ್ಕಾರನ ಕಂಡುಕೊಳ್ಬೇಕು.
ಹ್ಮ್ ಹೌದು. ಈಗ ಸರ್, ಇದು ಹಿಂದೂ ಮತ್ತು ಮುಸ್ಲಿಮ್ಸ್ ಯಾವ ರೀತಿ ಇರಬೇಕು ಅಂತ ನೀವು ಆಸೆ ಪಡ್ತೀರಾ?
ಹಿಂದೂ ಮುಸ್ಲಿಂ ಮೈನ್ ಸೌಹಾರ್ದತೆ ಕೇವಲ ಜನರಿಗೆ ಕ್ಯಾಮರಾಗಳ ಮುಂದೆ ಮಾತ್ರ ಈಗ ಸೌಹಾರ್ದತೆ. ಅಂದ್ರೆ ಯಾವುದಾದ್ರೂ ಈಗ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಈಗ ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ ಇಡುವಾಗ ಜನಿಗೆ ಜನರಿಗೆ ತೋರಿಕೆಗೆ ಮಾತ್ರ ಮುಂದೆ ಸಹ ಮುಂದೆ ಮಾತ್ರ ಇವರು ಸೌಹಾರ್ದತೆ ತೋರಿಸ್ತಾರೆ. ಆದ್ರೆ ಮನಸ್ಸಿನಲ್ಲಿ ವಿಷ ಇಟ್ಕೊಂಡು ಮುಂದೆ ಎಷ್ಟು ಸೌಹಾರ್ದತೆ ತೋರಿಸಿದ್ರು ಕೂಡ ಅದರಿಂದ ಏನು ಪ್ರಯೋಜನ ಇಲ್ಲ. ನಾವು ಒಳಗಡೆಯಿಂದ ಒಳ್ಳೆಯವರಾಗಿರ್ಬೇಕು. ಹಿಂದೂ ಮುಸ್ಲಿಂ ಕ್ರೈಸ್ತ ನಾವು ಭಾರತೀಯ ಭಾರತೀಯರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತೆಲ್ಲ ಕರಿತೀವಿ. ಸೊ ಆದ್ರೆ ಬರೀ ಮಾತಿಗೆ ಮಾತ್ರ ಆಗಿರೋದು ತುಂಬಾ ಬೇಸರ ಸಂಗತಿ.
ಏನಂತಂದರೆ ನಾಯಿ ಜನ್ಮ ಒಂದು ಬೇರೆ ಉಂಟು, ಅದರಲ್ಲಿ ಒಂದು ಮನುಷ್ಯನೊಂದು ನಾಯಿ ಜನ್ಮ ಆಗಿದೆ ಈಗೀಗ.
ಆಯಿತಾ? ಅದೆಂತಂದರೆ ರಾಜಕೀಯವರು ಸರಿಯಾಗಿ ನೋಡ್ಕೋಬೇಕು. ಹಾಂ, ಏನುಂಟು ಡಿಪಾರ್ಟ್ಮೆಂಟು ಕರೆಕ್ಟ್ ಒಂದೇ ಸೈಡ್ ಹೋಗಬಾರ್ದು, ಎರಡು ಸೈಡ್ ಇರಬೇಕು. ಹಾಂ, ನೋಡ್ಬೇಕು, ಯಾರು ತಪ್ಪು ಉಂಟು ಅವ್ರನ್ನ ಇದು ಮಾಡಬೇಕು. ಖಾಲಿ ಮುಸಲ್ಮಾನರ ಮೇಲೆ ಹೇಳ್ತಾರೆ, ಅದು ತಪ್ಪೇ, ಹಂಗೆ ಹೇಳ್ಬಾರ್ದು. ನೋಡ್ಬೇಕು, ಎರಡು ಕಡೆ ಇಟ್ಕೊಂಡು ಏನು ಮಾತಾಡಬೇಕು, ಏನು ತಪ್ಪು ಉಂಟು ತಿಳ್ಕೊಬೇಕು. ಯಾರು ತಪ್ಪು ಉಂಟು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಗೌರ್ಮೆಂಟ್ ಪ್ರಕಾರ ಹೋಗಲಿ, ಕಾನೂನು ಪ್ರಕಾರ. ಭಾರತ ದೇಶ ಒಳ್ಳೆ ದೇಶ, ನಮ್ಮ ದೇಶ, ನಮ್ಮ ದೇಶ ಯಾವ ದೇಶ ಇಲ್ಲ, ಆದರೆ ಜನರು ಸಹ ಇಲ್ಲ. ಪಿ ಹೇಳ್ತಾರೆ ಯಾರು ಫಾರಿನ್ ಕಂಟ್ರೀಸ್ ಬಂದ್ಬಿಟ್ಟು ಹೇಳ್ತಾರೆ, ಏನಂತ ಗೊತ್ತುಂಟಾ, ಇಂಡಿಯಾಸ್ ಗ್ರೇಟ್ ಪೀಪಲ್ಸ್ ಬ್ಯಾಡ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾರು ಅವಕಾಶ ಕೊಡೋದು ನಾವೇ ಜನರು ಕೊಡಬಾರ್ದು. ಏಕೆಂದರೆ ಜನರನ್ನ ನೋಡ್ಕೋಬೇಕು, ಹೆಂಗೆಲ್ಲ ಜನರು ಇದ್ದಾರೆ ಅಂತ. ಈ ಖಾಲಿ ಏನಾದ್ರು ಮಾತಾಡಿದ್ರೆ ಕೊಲೆ ಮಾಡೋದು, ಏನಾದ್ರು ಮಾತಾಡ್ರೆ ಕೇಸರಿ ಬಟ್ಟೆ ಎತ್ತೋದು, ಹಸಿರು ಬಟ್ಟೆ ಎತ್ತೋದು, ಇದೆಲ್ಲ ತಪ್ಪು. ನ್ಯಾಯ ಏನು ಉಂಟು ಅದು ನೋಡಬೇಕು.
ಹೌದು,
ನಮ್ಮ ದೇಶ ಒಳ್ಳೆ ದೇಶ, ಇದು ಇಂಥ ದೇಶ ಎಲ್ಲಿ ಸಿಕ್ಕಿಲ್ಲ. ಆದರೆ ನಾವು ಬ್ಯಾಡ್, ಜನರು ಸರಿ ಇಲ್ಲ. ಅದಕ್ಕಿಂತ ನಾಯಿ ಒಳ್ಳೇದು. ಬೀದಿಯಲ್ಲಿ ನಾಯಿ ನಾಯಿ ಗಲಾಟೆ ಮಾಡ್ತಾರೆ, ಆ ಥರ ಆಗಿದೆ ಈಗ. ಅವರು ಅವ್ರದ್ದು ರಾಜಕೀಯವ್ರು ಹಿಡ್ಕೊಂಡು ಅವರು ಸಪೋರ್ಟ್ ಮಾಡ್ತಾರೆ. ರಾಜಕೀಯವರು ನೀವು ಕೇಸರಿ ಬಟ್ಟೆ ಎತ್ತು, ನಾವಿದ್ದೀವಿ ಅದು ಅಂತ ಹೇಳ್ತಾರೆ. ಅದ್ರಲ್ಲಿ ತಪ್ಪು, ನೋಡ್ಕೋಬೇಕು. ದೇಶ ಬೆತ್ತ ಒಂದು ಫ್ಲಾಗ್ ಎತ್ತರೆ ಒಂದು ಲೆಕ್ಕ ಬೇರೆ. ದೇಶಕ್ಕೆ ಅವ್ರಿಗೆ ಏನಾದ್ರು ಗಲಾಟೆ ಮಾಡಿದ್ರೆ ಏನಾದರೆ ರೇಟ್ ಜಾಸ್ತಿ ಅದ ಅಂತ ಇಂಥ ವಸ್ತುಕ್ಕೆಲ್ಲ ಮಾಡ್ಬೋದು. ಈ ಸುಮ್ಮನೆ ಯಾವ ನೋಡಿದ್ರೆ ಕೇಸರಿ ಬಟ್ಟೆ, ಯಾವ ಮಾತು ಬರಲಿ ಕೇಸರಿ ಬಟ್ಟೆ, ಅದೆಲ್ಲ
ಒಂದು ಇದೆಲ್ಲ ನಡಿಬಾರ್ದು. ಇದು ಬರೀ ಒಂಥರ ಈ ಮೃಗೀಯ ವರ್ತನೆ ಥರ ಕಾಣಿಸ್ತದೆ ನಮಗೆ. ಯಾಕಂದರೆ ಮನುಷ್ಯರು ಮಾಡೋ ಈ ಥರ ಇದೆಲ್ಲ ಮಾಡೋದಿಲ್ಲ, ಒಂದು ಬುದ್ಧಿರೋರು ಈ ಥರ ಎಲ್ಲ ಮಾಡೋದಿಲ್ಲ ಆ್ಯಕ್ಚುಲಿ. ಈಗ ನೋಡಿ, ಎಲ್ಲರೂ ಹಿಂದೂ ಒಂದು ಜೀವನೇ, ಮುಸ್ಲಿಮ್ಸ್ ಅವರ ಜೀವನೇ. ಯಾರಿಗೂ ಅವರಿಗೆ ಅವರದ್ದಾದ ಒಂದು ಮನೆಯಲ್ಲಿ ಪ್ರಾಬ್ಲಮ್ಗಳಿರುತ್ತೆ, ಮತ್ತು ಕೆಲವು ಅವ್ರದ್ದು ಪ್ರಾಬ್ಲಮ್ ಫ್ಯಾಮಿಲಿ ಪ್ರಾಬ್ಲಮ್ ತುಂಬ ಇರುತ್ತೆ. ಈ ಥರ ಎಲ್ಲ ಇದು ಅದಕ್ಕೆ ಸರಿ ಸರ್ಕಾರನೇ ಸರಿ ಇಲ್ಲ. ಮೇಯ್ನಾಗಿ ಸರ್ಕಾರ ಒಂದು ವ್ಯವಸ್ಥೆ ತರಬೇಕು ಇದಕ್ಕೆ. ಒಂದು ಈಗ ಈಗ ಒಬ್ಬ ಹಿಂದೂ ಅದೇ ಇನ್ನೊಬ್ಬ ಮುಸ್ಲಿಮ್ಸ್ ಕೊಳ್ತಾರೆ, ಇದೇ ಥರ ಕೊಳ್ತಾ ಇದ್ರೆ ಏನು ಪ್ರಯೋಜನ ಹೇಳಿ? ಕರೆಕ್ಟಾಗಿ ಒಂದು ವ್ಯವಸ್ಥೆ ಮಾಡೋಕ್ಕಾಗದಿದ್ದರೆ ಮತ್ತೆ ಯಾಕೆ ರಾಜಕೀಯ? ಅವರು ರಿಸೈನ್ ಮಾಡಿಬಿಟ್ಟು ಇರ್ಬೋದಲ್ಲ, ಬೇರೆ ಒಳ್ಳೆ ಯಂಗರ್ಸ್ಗಳು ಇದ್ದಿದ್ದು ಅವ್ರನ್ನ ಬಿಟ್ಟು ಮಾಡ್ಬೋದು. ಇದು ಏನಕ್ಕೆ ಸುಮ್ಮನೆ ಒಂದು ಬರ್ತಾರೆ, ಒಬ್ರನ್ನ ಕೊಳ್ತಾರೆ, ಇದು ಥರ. ಪಾಪ ಅವರು ನಂಬ್ಕೊಂಡಿದ್ದವ್ರ ಪರಿಸ್ಥಿತಿ ಏನು ಹೇಳಿ? ಎಲ್ಲರೂ ಒಂದು ಹೊಟ್ಟೆ ಪಾಡು ಒಂದು ಜೀವ ತಾನೆ. ಇದೆಲ್ಲ ನಡಿಬಾರ್ದು. ಇದೆಲ್ಲ ತುಂಬ ಮೃಗ್ಯ ವರ್ತನೆ ಅಂತಲೇ ಅನಿಸ್ತದೆ.
ಯಾಕೆ ಈ ಥರ ಕೊಲೆಗಳು ಆಗ್ತಾ ಇದ್ದಾವೆ ಅನ್ಸುತ್ತೆ ನಿಮಗೆ?
ರಾಜಕೀಯದು ಪ್ರಭಾವ. ಈಗ ನೋಡಿ, ಒಬ್ಬನ ಇದು ಒಬ್ಬ ಒಬ್ಬ ಹಿಂದೂನ ಕೊಂದ್ರೆ ನಾನು ಮುಸ್ಲಿಮ್ಸ್ ನಾನು ಗ್ರೇಟ್ ಅಂತ ಹೇಳ್ಕೊಳ್ತಾರೆ, ಮುಸ್ಲಿಮ್ಸ್ ಕೊಂದ್ರೆ ಹಿಂದೂ ಗ್ರೇಟ್ ಅಂತ ಅನ್ಸ್ಕೊಳ್ತಾರೆ. ಅದೆಲ್ಲ ಅನ್ಸೋದು ಅದೇ ಮೈನ್ ಪ್ರಾಬ್ಲಮ್ ನಮ್ದು. ಅಹಂ ಅಂತ ಇದೆಯಲ್ಲ, ಅದು ಎಲ್ಲ ಅದರಿಂದಾಗಿ ಈ ಥರ ಪ್ರಾಬ್ಲಮ್ ಆಗ್ತದೆ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಮೇಡಮ್. ಕರೆಕ್ಟಾಗಿ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಇದು ನಡೋದಿಲ್ಲ. ಯಾರಿಗೆ ಅವ್ರಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡಲಿ. ಏನೋ ಒಂದು ಮಾಡ್ತಾರೆ, ಒಂದು ಎರಡು ವಾರ, ಒಂದು ತಿಂಗಳು ಎರಡು ತಿಂಗಳು ಬಿಡ್ತಾರೆ, ಜಾಮೀನು ಮೇಲೆ ಬಿಡ್ತಾರೆ, ಬರ್ತಾರೆ ಅವರು. ಅದು ಇನ್ನೂ ಅವ್ರಿಗಿನ್ನೂ ಜಾಸ್ತಿ ಇದಾಗುತ್ತೆ. ಯಾಕಂದರೆ ನಮಗೆ ಯಾಗೂ ನಮ್ಮ ಬ್ಯಾಕ್ ಸೈಡ್ ನಮಗೆ ಇದು ಸಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ತಾರೆ. ಇದಕ್ಕೆ ಸರಿಯಾಗಿ ಒಂದು ವ್ಯವಸ್ಥೆ ತರಲಿ. ಯಾರು ಈ ಥರ ಇದಕ್ಕೆಲ್ಲ ಈ ಕೆಟ್ಟಾಗಿಂತ ನೀಚ ಕೆಲಸಕ್ಕೆ ಯಾರು ಕೈ ಹಾಕಲ್ಲ. ಯಾವ್ದು ಇದು ಅಂತಲ್ಲ, ಈ ಒಂದು ಅತ್ಯಾಚಾರ ಅದಕ್ಕೂ ಅಷ್ಟೇ, ಎಲ್ಲದಕ್ಕೂ ಒಂದೊಂದು ವ್ಯವಸ್ಥೆ ಮಾಡಬೇಕು ಗೌರ್ಮೆಂಟ್. ಏನಕ್ಕೆ ಗೌರ್ಮೆಂಟ್ ಇರೋದು? ನಮ್ಮ ಕೈ ನಾವು ಎಷ್ಟೋ ಲಕ್ಷಾಂತರ ಟ್ಯಾಕ್ಸ್ ತಗೊಳ್ತಾರಲ್ಲ, ಏನಕ್ಕೆ? ಗೌರ್ಮೆಂಟ್ ಕರೆಕ್ಟಾಗಿ ಜನರ ಜನ ಸಾಮಾನ್ಯರಿಗೆ ಒಂದು ನ್ಯಾಯ ಕೊಡಲಿ. ಮತ್ತು ಇನ್ಯಾಕೆ ರಾಜಕೀಯವರು ಇಷ್ಟು ಕಷ್ಟದಲ್ಲಿ ಮಾಡ್ತಿದ್ದಾರೆ? ಯಾರು ನಮ್ಮ ಜನರದ್ದು ಇವರಿಗೆ ಈ ಹೊಸ ಹೊಸ ಕಾರ್ಗಳು ಇದು ಇದೆಲ್ಲ ಇದು ಜನರ ದುಡ್ಡು ಬದುಕಕ್ಕೆ ಅವರಿಗೆ. ನಾವು ನೋಡಿ ಎಷ್ಟು ಕಷ್ಟ ಬಂದು ನಾವಿಲ್ಲಿ ಜೀವನ ಮಾಡ್ತಿಲ್ವಾ?
ಕಷ್ಟ ಬರಲಿ ಎಲ್ಲರೂ. ನಮ್ಮಲ್ಲಿ ಈಗೆಲ್ಲ ಬರ್ತಾರೆ Hindu ಮುಸ್ಲಿಮ್ಸ್, ನಾವು ಯಾವ್ದ್ರಲ್ಲ ನಾವು ಅದನ್ನ ಮಾಡೋದಿಲ್ಲ, ನಾವೆಲ್ಲರೂ ನಮಗೆ ಒಂದೇ.
ಹ್ಮ್
ನಾವು ಬಿಸ್ನೆಸ್ ಮ್ಯಾನ್, ನಮಗೆ ಬಿಸ್ನೆಸ್ ಏಮ ಕೆಲಸ ಮಾಡಬೇಕು, ನಮಗೆ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಷ್ಟೇ, ದೇಶ ಚೆನ್ನಾಗಿರ್ಬೇಕು ನಮಗೆ ಮೈನಾಗಿ.
ಹೌದು.
ಯಾರು ಈ ಥರ ಕಚ್ಚಾಟ ಎಲ್ಲ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ?
ಹ್ಮ್ ಹೌದು.
ಮೊದಲೇ ದೇಶ ಈ ಥರ ಇದೇ ಇದೇ ಕಾರಣ, ದೇಶ ಈ ಸ್ಥಿತಿಗೆ ಬರ್ಲಿಕ್ಕೆ ಕಾರಣ ಜನರದು ಏನು ಹೇಳ್ತಾರೆ ಅದಕ್ಕೆ, ಅಹಮೇ ಕಾರಣ
ಹ್ಮ್ ಅಹಂಕಾರ ಈ ತರ ಮಾಡ್ತಿದೆ ಅಂತ.
ಮಾಡ್ತಿದೆ. ಅದನ್ನ ಅದನ್ನ ಈ ಥರ ದೇಶನೇ ತಲೆ ತಗ್ಗಿಸುವಂಥ ವಿಷಯ ಅದು.
ಹೌದು.
ಅಲ್ಲಿಗೆ ಅದು ಅದೇ
ನಿಮ್ಮ ಹೆಸರು ಸರ್?
ಗಣೇಶ್ ಅಂತ.
ಗಣೇಶ. ಇಲ್ಲಿ ಹಲವಾರು ಜನರು ಹಲವಾರು ರೀತಿಯ ಕಾರಣಗಳನ್ನ ಕೊಟ್ಟರು. ಅಂದ್ರೆ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ಹಾಗಾಗಿ ಈ ತರ ಕೊಲೆಗಳಾಗ್ತಿದ್ದಾವೆ ಅಂತ. ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಮತ್ತೆ ಶಿಕ್ಷಣದಲ್ಲೂ ಕೂಡ ಮುಂದೆ ಇದ್ದಾರೆ. ಅವರೇ ಈ ತರ ಕೊಲೆಗಳನ್ನ ಮಾಡ್ತಾ ಇದ್ರೆ ಬೇರೆ ಜಿಲ್ಲೆಗಳಿಗೆ ಯಾವ ರೀತಿ ಮೆಸೇಜ್ ಕೂಡ ಕೊಡ್ತಾರೆ ಅಂತ ಯೂತ್ಸ್ ಕೂಡ ಹೇಳಿದ್ರು ಇಲ್ಲಿರುವಂಥ ಮುಸ್ಲಿಮ್ಸು, ಹಿಂದೂಗಳು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.